ರಾಜ್ಯ ಪ್ರಸಿದ್ಧ SIRSI ಯ ಶ್ರೀ ಮಾರಿಕಾಂಬಾ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನವರಾತ್ರಿ ಉತ್ಸವದ ಅಂಗವಾಗಿ ಅಕ್ಟೋಬರ್ ಮೂರರಿಂದ ಹನ್ನೆರಡರವರೆಗೆ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ. ಸುದೇಶ್ ಜೋಗಳೇಕರ್. ರಾಜ್ಯ ಪ್ರಸಿದ್ಧ SIRSI ಯ ಶ್ರೀ ಮಾರಿಕಾಂಬಾ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನವರಾತ್ರಿ ಉತ್ಸವದ ಅಂಗವಾಗಿ ಅಕ್ಟೋಬರ್ ಮೂರರಿಂದ ಹನ್ನೆರಡರವರೆಗೆ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ, ಕ್ರೀಡೆ ಹಾಗೂ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ ಎಂದು ದೇವಾಲಯದ ಉಪಾಧ್ಯಕ್ಷರಾದ ಸುದೇಶ್ ಜೋಗಳೇಕರ್ ದೇವಾಲಯದ ಕಾರ್ಯಾಲಯದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಧರ್ಮದರ್ಶಿಗಳಾದ ಸುಧೀರ್ ಹಂದ್ರಾಳ್, ವತ್ಸಲಾ ಹೆಗಡೆ, ಬಾಬುದಾರರಾದ ಬಸವರಾಜ್ ಚಕ್ರಸಾಲಿ, ಜಗದೀಶ್ ಕುರುಬರ್, ವ್ಯವಸ್ಥಾಪಕರಾದ ಚಂದ್ರಕಾಂತ್ ಭಂಡಾರಿ ಇತರರು ಇದ್ದರು.
ಈ ವೇಳೆಯಲ್ಲಿ ಎಲ್ಲ ಮಾಧ್ಯಮ ಮಿತ್ರರು ಉಪಸ್ಥಿತರಿರಬೇಕಾಗಿ ವಿಶ್ವಸ್ತ ಮಂಡಳಿಯಿಂದ ಆಮಂತ್ರಿಸುತ್ತಿದ್ದೇನೆ. ರವಿವಾರ ಚತುರಂಗ ಸ್ಪರ್ಧೆಯನ್ನು ಶ್ರೀ ಮಾರಿಕಾಂಬ ಕಲ್ಯಾಣ ಮಂಟಪ ಹಾಲ್ನಲ್ಲಿ ನಡೆಸಲಾಗುವುದು ಮತ್ತು ಇನ್ನುಳಿದ ಇತರೆ ಧಾರ್ಮಿಕ ಸಾಂಸ್ಕೃತಿಕ ಸ್ಪರ್ಧೆಗಳು ದಿನಾಂಕ ಮೂರು ಹತ್ತು ಇಪ್ಪತ್ನಾಲ್ಕರಿಂದ ಹನ್ನೊಂದು ಹತ್ತು ಇಪ್ಪತ್ನಾಲ್ಕರವರೆಗೆ ದೇವಾಲಯದ ಸಭಾ ಮಂಟಪದಲ್ಲಿ ನಡೆಸಲಾಗುವುದು. ದಿನಾಂಕ ಕೊಡಲಿಗೆ ಉತ್ಸವ, ಸೀಮೋಲ್ಲಂಘನ, ಪಲ್ಲಕ್ಕಿ ಉತ್ಸವ, ಕೋಟೆಕೆರೆ ಗದ್ದುಗೆಯ ಮೇಲೆ ಪಡಿಯಾಟ ವಗೈರೆ ನಡೆಯುವುದು. ನವರಾತ್ರಿ ಉತ್ಸವದ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಬಹುಮಾನ ವಿತರಣೆಯನ್ನು ದಿನಾಂಕ ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ರವಿವಾರದಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಸಲಾಗುವುದು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನವರಾತ್ರಿ ಸಮಯದಲ್ಲಿ ದೇವಾಲಯಕ್ಕೆ ಪುಷ್ಪಾಲಂಕಾರ ಮಾಡಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ನವರಾತ್ರಿ ಉತ್ಸವದಲ್ಲಿ ಪ್ರತಿದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುವುದರಿಂದ ಎಲ್ಲ ಭಕ್ತಾದಿಗಳಿಗೆ ಮಧ್ಯಾಹ್ನ ಅನ್ನಪ್ರಸಾದ ವಿತರಣೆ ಮತ್ತು ಪ್ರತಿ ದಿನದಂದು ವಿವಿಧ ಬಗೆಯ ಸಿಹಿ ವಿತರಣೆ ಮಾಡುವ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ನಡೆದ ಕ್ರೀಡಾ ಸ್ಪರ್ಧೆಯಲ್ಲಿ ಎಂಟುನೂರ ಎಪ್ಪತ್ತು ಸ್ಪರ್ಧಾಳುಗಳು ಭಾಗವಹಿಸಿದ್ದರು. ಆದರೆ ಈ ಬಾರಿ ಎರಡು ಸಾವಿರ ಸಾವಿರದ ಎರಡುನೂರ ಐವತ್ತು ಸ್ಪರ್ಧಾಳುಗಳು ವಿವಿಧ ಕ್ರೀಡೆಯಲ್ಲಿ ಹೆಸರು ನೋಂದಾಯಿಸಿರುತ್ತಾರೆ. ಆದ್ದರಿಂದ ಪತ್ರಿಕಾ ಮಿತ್ರರು ಪ್ರತಿದಿನ ನಡೆಯುವ ಕಾರ್ಯಕ್ರಮದ ಮಾಹಿತಿಯನ್ನು ತಮ್ಮ ದಿನಪತ್ರಿಕೆ
ಮಾಡದೇ ಇರ್ಬೋದು ಅನ್ನೋದನ್ನ ಮತ್ತೆ ನಾವು ಏನು ಈ ದೈಹಿಕ ಇವರು ಟೀಚರ್ಸ್ ಎಲ್ಲ ಕರೆದ ಮೀಟಿಂಗ್ನಲ್ಲಿ ಅವ್ರು ಪ್ರಸ್ತಾವ ಮಾಡಿದ್ಮೇಲೆ ಮತ್ತೆ ಈ ಸರಿ ಸರ್ಕ್ಯುಲೇಷನ್ ಹೆಂಗಾಗಿದೆ ಅಂದ್ರೆ ಗೌರ್ಮೆಂಟ್ ಕಡೆಯಿಂದ ಎಲ್ಲಾ ಪ್ರೈವೇಟ್ ಸ್ಕೂಲಲ್ಲೂ ಜೊತೆಲಿ ಇವು ಸ್ಕೂಲ್ಗಳಿಗೂ ನೀವು ಕಡ್ಡಾಯವಾಗಿ ಸ್ಪೋರ್ಟ್ಸ್ನ ಮಾಡಿಸ್ಲೇಬೇಕು ಅಂತ ಎಲ್ಲದು ಎಲ್ಲಾ ಸ್ಕೂಲ್ಗಳಲ್ಲೂ ಈಗ ಮಾಡ್ತಾ ಇದ್ದಾರೆ.
ಅವರು ಟೀಚರ್ಸಿಗೆಲ್ಲ ಕರೆದು.
ಹಾಗಾಗಿ ನಮ್ದಕ್ಕೂ ಒಂದು ಅವಕಾಶ ಕೊನೆಗೆ ನೋಡಿ ಎಲ್ಲ ಡೇಟು ಸಿಗದೆ ಹೋದಾಯ್ತು. ಈಗ ಶಾಸಕರದ್ದು ಜೊತೆ ಗೌರ್ಮೆಂಟ್ ಲೆವೆಲಲ್ಲಿ ಅವ್ರದ್ದು ಕೂಡ ಕ್ರೀಡೆ ನಡೆಯೋದಿದೆ. ಸೊ ಇದ್ರ ಮಧ್ಯೆ ಸಿಕ್ಕಂತ ಡೇಟ್ ಇದು. ಆಮೇಲೆ ಮುಂದೆ ಏನಾಗಿದೆ ಅಂದ್ರೆ ಇಪ್ಪತ್ನಾಲ್ಕು ಅಂತ ಎಕ್ಸಾಮ್ ಬರೋದ್ರಿಂದ ಆಮೇಲೆ ಅಲ್ಲಿಂದ ಒಂದು ವಾರ ಅವ್ರು ಯಾರು ಸಿಗಲ್ಲ. ಆಮೇಲೆ ಮತ್ತೆ ರಜೆ ಶುರು ಆಗ್ತದೆ. ರಜೆ ನಂತರದಲ್ಲಿ ಏನಾಗ್ತದೆ, ಮೂರನೇ ತಾರೀಕಿಂದ.
ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರಿ ಭಾರತಿ ಸ್ವಾಮಿಗಳಿಗೆ ಭೇಟಿಯಾಗಿ ಅವರಿಂದ ಆಶೀರ್ವಾದ ಪಡೆದ ಮಾಜಿ ಸಚಿವ ಈಶ್ವರಪ್ಪ.
ಮಾಜಿ ಸಚಿವ ಈಶ್ವರಪ್ಪನವರು ಶಿರಸಿಗೆ ಆಗಮಿಸಿ ದೈವಜ್ಞ ಸಭಾಭವನದಲ್ಲಿ ಚಾತುರ್ಮಾಸ್ಯ ವೃತ್ತದಲ್ಲಿರುವ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರಿ ಭಾರತಿ ಸ್ವಾಮಿಗಳಿಗೆ ಭೇಟಿಯಾಗಿ ಅವರಿಂದ ಆಶೀರ್ವಾದ ಪಡೆದರು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ಏರ್ಪಡಿಸಲಾಗಿದ್ದ ಬಾಲಗೋಪಾಲ ಸ್ಪರ್ಧೆಯ ವಿಜೇತರ ಹೆಸರನ್ನು ಪ್ರಕಟಿಸಿದ ಲೋಕಧ್ವನಿ ಪತ್ರಿಕೆ. ಉತ್ತರ ಕನ್ನಡ ಜಿಲ್ಲೆಯ ಪ್ರಪ್ರಥಮ ದೈನಿಕ ಪತ್ರಿಕೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಲೋಕಧ್ವನಿ ಪತ್ರಿಕೆಯು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ಏರ್ಪಡಿಸಲಾಗಿದ್ದ ಬಾಲಗೋಪಾಲ ಸ್ಪರ್ಧೆಯ ವಿಜೇತರ ಹೆಸರನ್ನು ಪ್ರಕಟಿಸಿತು. ಈ ಸ್ಪರ್ಧೆಯ ಪ್ರಥಮ ಬಹುಮಾನ ಶಿವನ್ಯ ಮೊಗಟ YALLAPURA, ದ್ವಿತೀಯ ಬಹುಮಾನ ಆರ್ಯವೀರ ಗಣೇಶ್ ವೇರ್ಣೇಕರ್ SIRSI, ತೃತೀಯ ಬಹುಮಾನ ವೈಷ್ಣವಿ ರವಿ ಹೆಗಡೆ ಜಂಬಮನೆ SIRSI ಪಡೆದುಕೊಂಡಿದ್ದಾರೆ. ಮಕ್ಕಳ ತಜ್ಞ ಡಾಕ್ಟರ್ ದಿನೇಶ್ ಹೆಗಡೆ, ಬಿಜೆಪಿ ಮುಖಂಡರು ಹಾಗೂ ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ, ಕಾಡ್ವೆಸ್ ಕಾರ್ಯಾಧ್ಯಕ್ಷ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಹಾಗೂ ಲೋಕಧ್ವನಿ ಸಂಪಾದಕ ನಾಗರಾಜ್ ಮತ್ತಿಗಾರ್ ಬಹುಮಾನ ವಿತರಿಸಿದರು. ಕಾಂಗ್ರೆಸ್ನಿಂದ ಮುಸ್ಲಿಮರನ್ನು ಓಲೈಕೆ ರಾಜಕಾರಣ ಮಾಡುತ್ತಾ ಅವರನ್ನು ಮತ ಬ್ಯಾಂಕನ್ನಾಗಿ ಮಾಡುತ್ತಾ ರಾಜ್ಯದ ಅಭಿವೃದ್ಧಿಯನ್ನೇ ಕಡೆಗಣಿಸುತ್ತಿದೆ: ವಿಶ್ವೇಶ್ವರ ಹೆಗಡೆ KAGERI. ಕಾಂಗ್ರೆಸ್ನಿಂದ ಮುಸ್ಲಿಮರನ್ನು ಓಲೈಕೆ ರಾಜಕಾರಣ ಮಾಡುತ್ತಾ ಅವರನ್ನು ಮತ ಬ್ಯಾಂಕನ್ನಾಗಿ ಮಾಡುತ್ತಾ ರಾಜ್ಯದ ಅಭಿವೃದ್ಧಿಯನ್ನೇ ಕಡೆಗಣಿಸುತ್ತಿದೆ ಎಂದು ವಿಶ್ವೇಶ್ವರ ಹೆಗಡೆ KAGERI ಅವರು ಕಾರವಾರದಲ್ಲಿ ಕಾಂಗ್ರೆಸ್ ವಿರುದ್ಧ ಆರೋಪ ಮಾಡಿದ್ದಾರೆ.
ಎಲ್ಲರಿಗೂ ಗೊತ್ತಿದ್ದಂತೆ ಈಗಾಗಲೇ ಸಾಕಷ್ಟು ಬಾರಿಗೆ ನಾವೆಲ್ಲ ಪ್ರತಿಕ್ರಿಯಿಸಿರುವಂತೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಪಕ್ಷ ಕೇವಲ ಅಲ್ಪಸಂಖ್ಯಾತರ ಓಲೈಕೆಯ ರಾಜಕಾರಣದಲ್ಲಿ ಮಗ್ನವಾಗಿದೆಯೇ ಹೊರತು, ಮತ ಬ್ಯಾಂಕನ್ನು ಭದ್ರಪಡಿಸಿಕೊಳ್ಳೋದಕ್ಕೆ ಮುಂದಾಗಿದೆಯೇ ಹೊರತು, ರಾಜ್ಯದ ಅಭಿವೃದ್ಧಿ, ರಾಜ್ಯದ ಜನರ ಹಿತ, ಸರ್ವಾಂಗೀಣ ಒಂದು ಉನ್ನತಿಗೆ, ಬೆಳವಣಿಗೆಗಳಿಗೆ ಬೇಕಾದಂತಹ ನೀತಿ ಕಾರ್ಯಕ್ರಮಗಳು ಯಾವುದೂ ಇಲ್ಲದೆ ಕೇವಲ ತುಷ್ಟೀಕರಣದ ಓಲೈಕೆಯ ರಾಜಕಾರಣವನ್ನು ಮಾಡ್ತಾ ಇರೋದನ್ನು ನಾವು ಪ್ರಾರಂಭದಿಂದಲೂ ನೋಡ್ತಾ ಇದ್ದೇವೆ. ಅದರದ್ದು ಮುಂದುವರೆದ ಭಾಗವಾಗಿ ನಾಗಮಂಗಲದ ಈ ಒಂದು ಗಣಪತಿ ವಿಸರ್ಜನೆ ಸಮಯದಲ್ಲಿ ನಡೆದಿರುವಂಥ ಘಟನೆ ಇದೆ. ನಮ್ಮ ರಾಜ್ಯದಲ್ಲಿ ಯಾರಿಗೂ ಕಾನೂನಿನ ಭಯವೇ ಇಲ್ಲದೆ ಇರುವಂಥ ವಾತಾವರಣ ಇದೆ. ಅಪರಾಧಿಗಳಿಗೆ ಈಗ ನಮ್ಮದೇ ಸರ್ಕಾರ ಅಂತ ಸಿಕ್ಕಿದೆ. ಇದು ದುರ್ದೈವ. ನಾನು ಈ ಸಂದರ್ಭದಲ್ಲಿ ರಾಜ್ಯದ ಜನ ಈ ಕುರಿತಂತೆ ಜಾಗೃತರಾಗಿದ್ದಾರೆ. ಸರ್ಕಾರದನ್ನ ಆಯ್ಕೆಯಾಗಿ ಬಂದ ನಂತರ ಜನರ ಜೀವಕ್ಕೆ, ಆಸ್ತಿಪಾಸ್ತಿಗೆ ರಕ್ಷಣೆ ಇಲ್ಲ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗಿರೋದ್ರ ಬಗ್ಗೆ ಆತಂಕಿತರಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಪ್ರತಿಪಕ್ಷವಾಗಿ ರಾಜ್ಯದ ಜನರಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಬೇಕು. ನಾವೆಲ್ಲ ಒಟ್ಟಾಗಿ ಒಂದಾಗಿ ರಾಜ್ಯದ ಅಭಿವೃದ್ಧಿಗೆ ಶ್ರಮಿಸುವಂಥ ವಾತಾವರಣವನ್ನು ನಿರ್ಮಿಸಬೇಕು ಅಂತ ನಾವೆಲ್ಲ ಪ್ರಯತ್ನಿಸ್ತಾ ಇದ್ದೇವೆ. ಆ ಪ್ರಯತ್ನದಲ್ಲಿ ನಾವು ಮುಂದುವರಿತೇವೆ. ಆದರೆ ಸರ್ಕಾರ ಈ ಓಲೈಕೆಯ ಮತ ಬ್ಯಾಂಕನ್ನು ಭದ್ರಪಡಿಸಿಕೊಳ್ಳುವ
ಸ್ವಚ್ಛ ಭಾರತ ಅಭಿಯಾನ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಕಾರವಾರದ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಉಪಸ್ಥಿತಿಯಲ್ಲಿ ಮಹತ್ವದ ಸಭೆ.
ಸ್ವಚ್ಛ ಭಾರತ ಅಭಿಯಾನ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ KARAVARA ದ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಉಸ್ತುವಾರಿ ಸಚಿವ MANKAL Vaidya ಅಧ್ಯಕ್ಷತೆಯಲ್ಲಿ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಸಂಸದ ವಿಶ್ವೇಶ್ವರ ಹೆಗಡೆ KAGERI ಅವರ ಉಪಸ್ಥಿತಿಯಲ್ಲಿ ಮಹತ್ವದ ಸಭೆ ನಡೆಸಲಾಯಿತು.
ಹೇಳಿದೆ. ಈ ಒಂದು ಸ್ವಚ್ಛತೆಯೇ ಸೇವೆ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರ ತನಕ ಇದೆ, ನಮ್ಗೆ ಗೊತ್ತಿದೆ. ಸೆಪ್ಟೆಂಬರ್ ಹದಿನೇಳು ಇದು ನಮ್ಮ ಈ ಹದಿನೈದು ದಿನಗಳ ಒಟ್ಟು ಕಾರ್ಯಕ್ರಮ ಒಂದು ಸ್ವಚ್ಛತೆ ಬಗ್ಗೆ ಮತ್ತು ಸೇವೆಯ ಬಗ್ಗೆ ಹೆಚ್ಚು ಆದ್ಯತೆಯನ್ನ ಕೊಟ್ಟಿದೆ. ನಾವು ಇವತ್ತಿಲ್ಲಿ ಸ್ವಚ್ಛತೆಯ ವಿಷಯದಲ್ಲಿ ಮಾತ್ರ ವಿಶೇಷವಾಗಿ ಗಮನಿಸಿದ್ದೀವಿ. ಇನ್ನು ಸೇವೆಯ ವಿಷಯದಲ್ಲೂ ಇದೆ. ಸೇವೆ ಅಂದ್ರೆ ರಕ್ತದಾನ ಶಿಬಿರ ಮಾಡಬಹುದು, ಆಸ್ಪತ್ರೆಗಳಲ್ಲಿ ಇನ್ನಷ್ಟು ಹೆಚ್ಚು ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡಬಹುದು, ಇತ್ಯಾದಿ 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 ಅದನ್ನು ಮಾಡಬಹುದು. ಆ ಭಾಗ ಇದೆ, ಆ ಭಾಗಕ್ಕೂ ನಾನು ಹೆಚ್ಚು ಹೋಗೋದಿಲ್ಲ. ಸ್ವಚ್ಛತೆಯ ವಿಷಯದಲ್ಲಿ ಅಷ್ಟೇ ನಾನು ಹೇಳೋದಕ್ಕೆ ಬಯಸೋದು ಅಂದ್ರೆ, ಸೆಪ್ಟೆಂಬರ್ ಹದಿನೇಳು ನಮಗೆ ಒಂದು ಸಂತೋಷದ ದಿನವೂ ಹೌದು. ಯಾಕೆಂದ್ರೆ ನಮ್ಮ ದೇಶದ ಪ್ರಧಾನಿಗಳಾದಂತ ನರೇಂದ್ರ ಮೋದಿಜಿಯವರ ಹುಟ್ಟಿದ ದಿನ ಅವತ್ತು. ಹಾಗಾಗಿ ಅವತ್ತಿಂದ ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ದಿನದ ತನಕ ಈ ಹದಿನೈದು ದಿನದ ಕಾರ್ಯಕ್ರಮವನ್ನು ಎರಡ್ ಸಾವಿರದ ಹದಿನೇಳರಿಂದ ನಾವು ಆಚರಿಸ್ತಾ ಇದ್ದೇವೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಜಿಯವರು ಪ್ರಧಾನಿಯಾದಾಗ ಅವರು ನಾನೇ ಈ ದೇಶದ ಮೊದಲ ಸೇವಕ ನಾನು ಅಂತ ಅವರು ಸ್ವತಃ ಕಸಬರಿಗೆಯನ್ನು ಹಿಡಿದು ದೆಹಲಿಯ ಬೀದಿಯಲ್ಲಿ ಅವರು ಸ್ವಚ್ಛತೆಗೆ ಒಂದು ಜನಾಂದೋಲನದ ರೀತಿಯಲ್ಲಿ ಚಾಲನೆಯನ್ನ ನೀಡಿದರು. ಹಾಗೆ ನೋಡಿದ್ರೆ ನಮ್ಮ ಪ್ರಧಾನಿಗಳು ನರೇಂದ್ರ ಮೋದಿಜಿಯವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭಿಸಿದ್ರು ಅದು ಅನ್ನೋದಷ್ಟೇ ಅಲ್ಲ ಈ ನಮ್ಮ ದೇಶದ ಇತಿಹಾಸ. ಸ್ವಾತಂತ್ರ್ಯ ಪೂರ್ವದಲ್ಲಿ ಸಮಾಜ ಸುಧಾರಕರು ಅಂತ ನಾವು ಯಾರ್ಯಾರನ್ನ ಗುರುತಿಸಬಹುದು, ಗಾಂಧೀಜಿಯವ್ರನ್ನ ಒಳಗೊಂಡಂತೆ ಇನ್ನು ಅನೇಕರು. ಅವರು ಸ್ವಚ್ಛತೆಗೆ ಸದಾ ಕಾಲದಲ್ಲಿ ಸಮಾಜದಲ್ಲಿ ಒಂದು ಜಾಗೃತಿ ತರುವಂತ ಪ್ರಯತ್ನವನ್ನ ಮಾಡೇ ಮಾಡಿದ್ದಾರೆ. ನಾವು ಸ್ವಾತಂತ್ರ್ಯ ಹೋರಾಟದ ಒಂದು ಭಾಗ ಅದು ಸ್ವಚ್ಛತೆಯು. ಆ ರೀತಿಯಲ್ಲಿ ಜನರನ್ನ ಸಂಘಟಿಸಿ ಜನರನ್ನ ಈ ಹೋರಾಟದಲ್ಲಿ ದೊರಕ ತೊಡಗಿಸಿಕೊಳ್ಳುವಂತ ಒಂದು ಪ್ರಯತ್ನವೂ ಇತ್ತು. ಈಗ ನಾವು ತಿಲಕರನ್ನ ನೆನಪಿಸ್ಕೊಳ್ತೀವಿ, ಗಾಂಧಿ ಅಲ್ಲಿ ಗಣಪತಿಯ ಹಬ್ಬ ಈಗ ನಡೀತಾ ಇದೆ ಎಲ್ಲ ಉತ್ಸವಗಳೆಲ್ಲ. ತಿಲಕರು ಹಾಗೆ ಸಮಾಜ ಸುಧಾರಣೆಗೆ ಬೇಕಾದಂತಹ ಮತ್ತು ಸ್ವಾತಂತ್ರ್ಯಕ್ಕೆ ಬೇಕಾದ.
SIRSI ತಾಲೂಕಿನ ಕಿರುವತ್ತಿ ಗ್ರಾಮಕ್ಕೆ ಶುದ್ಧ ನೀರಿನ ಘಟಕವನ್ನು ಕೊಡುಗೆಯಾಗಿ ನೀಡಿದ ಅನಂತಮೂರ್ತಿ ಹೆಗಡೆ. SIRSI ತಾಲೂಕಿನ ಕಿರುವತ್ತಿ ಗ್ರಾಮಕ್ಕೆ ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ನ ಸಂಸ್ಥಾಪಕರಾದ ಅನಂತಮೂರ್ತಿ ಹೆಗಡೆ ಅವರು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಶಾಲೆ ಮಕ್ಕಳಿಗೆ ಶುದ್ಧ ನೀರು ಸಿಗಬೇಕು, ಜೊತೆಗೆ ಅವರ ಆರೋಗ್ಯದ ಹಿತದೃಷ್ಟಿಯಿಂದ ಹಲವಾರು ಶಾಲೆಗಳಿಗೆ ಉಚಿತವಾಗಿ ಶುದ್ಧ ನೀರಿನ ಘಟಕವನ್ನು ನೀಡಿದಂತೆ ಇಲ್ಲಿಯೂ ಕೂಡ ಅವರು ಗ್ರಾಮಸ್ಥರ ಹಿತದೃಷ್ಟಿಯಿಂದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನೀಡಿದ್ದಾರೆ.
ನರ್ಮದೆ, ಸಿಂಧು.
ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಸರ್ವ ತೀರ್ಥ ದೇವತಾಭ್ಯೋ ನಮೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸಕಲ ಕಾರ್ಯೇಷು ಸರ್ವದಾ. ಶ್ರೀ ಮಹಾಗಣಪತಿ ದೇವತಾಭ್ಯೋ ನಮೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಎಲ್ಲ ಕೈ ಮುಕ್ಕೊಳ್ಳಿ.
ನಿಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷ ಯಾರು?
ಕೆರ್ಸನ್ ಕಾಯ್ ಕಾಯ್.
ವಕ್ಫ್ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದನ್ನು ವಿರೋಧಿಸಿ ಪ್ರತಿಭಟನೆ ನಡೆಸಿ ಸಹಾಯಕ ಆಯುಕ್ತರ ಮೂಲಕ ಮನವಿ ನೀಡಿದ Social Democratic Party of India. Social Democratic Party of India ಇದರ SIRSI ತಾಲೂಕು ಘಟಕದ ವತಿಯಿಂದ ವಕ್ಫ್ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದನ್ನು ವಿರೋಧಿಸಿ ಪ್ರತಿಭಟನೆ ನಡೆಸಿ ಸಹಾಯಕ ಆಯುಕ್ತರ ಮೂಲಕ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯನ್ನು ಎಸ್ಡಿಪಿಐ ತಾಲೂಕು ಅಧ್ಯಕ್ಷರಾದ ಅಜ್ಮದ್ ಖಾನ್ ಅವರ ನೇತೃತ್ವದಲ್ಲಿ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಎಸ್ಡಿಪಿಐ ಜಿಲ್ಲಾಧ್ಯಕ್ಷರಾದ ತೌಫಿಕ್ ಬ್ಯಾರಿ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ಆರಿಫ್ ರಜಾ ಇತರರು ಉಪಸ್ಥಿತರಿದ್ದರು. SIRSI ನಗರ ಠಾಣೆ ವ್ಯಾಪ್ತಿಯ ನಾಗಲಿಂಗೇಶ್ವರ ಯುವಕ ಮಂಡಳಿ ರಾಮನ್ಬೈಲ್ನವರು ಗಣೇಶ ವಿಸರ್ಜನೆ ಮೆರವಣಿಗೆ ಸಂದರ್ಭದಲ್ಲಿ ಫಾರೂಕ್ ಶೇಖ್ ನೇತೃತ್ವದಲ್ಲಿ ಮುಸ್ಲಿಂ ಬಾಂಧವರು ನೀರು ಮತ್ತು ಸಿಹಿ ಹಂಚುವ ಮೂಲಕ ಕೋಮು ಸೌಹಾರ್ದತೆ ಹಾಗೂ ಭಾವೈಕ್ಯತೆ ಮೆರೆದಿದ್ದಾರೆ. SIRSI ನಗರ ಠಾಣೆ ವ್ಯಾಪ್ತಿಯ ನಾಗಲಿಂಗೇಶ್ವರ ಯುವಕ ಮಂಡಳಿ ರಾಮನ್ಬೈಲ್ ಅವರು ಗಣೇಶ ವಿಸರ್ಜನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಮೆರವಣಿಗೆ ಸಂದರ್ಭದಲ್ಲಿ ರಾಮನ್ಬೈಲಿನ ದೊಡ್ಡ ಮಸೀದಿ ಮುಂದೆ ಮೆರವಣಿಗೆ ಸಾಗುವಾಗ ಫಾರೂಕ್ ಶೇಖ್ ನೇತೃತ್ವದಲ್ಲಿ ಮುಸ್ಲಿಂ ಬಾಂಧವರು ನೀರು ಮತ್ತು ಸಿಹಿ ಹಂಚುವ ಮೂಲಕ ಕೋಮು ಸೌಹಾರ್ದತೆ ಮತ್ತು ಭಾವೈಕ್ಯತೆ ಮೆರೆದಿದ್ದಾರೆ.